ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಾಹೇಬರ ನೂರ ಮೂವತ್ನಾಲ್ಕನೆಯ ದಿನಾಚರಣೆಯನ್ನ ಆಚರಿಸ್ತಕ್ಕಂಥ ಮುಳಬಾಗಲ ತಾಲೂಕಿನ ಎಲ್ಲ ಸರ್ವತೋಮುಖ ಸದಸ್ಯರಿಗೆ ಮತ್ತು ಜನಾಂಗಕ್ಕೆ ಕಡೆಯಿಂದ ಶುಭಾಶಯಗಳನ್ನು ತಿಳಿಸುತ್ತಾ ವೇದಿಕೆ ಮೇಲೆ ಹಸೀಲರಾಗಿರ್ತಕ್ಕಂಥ ತಾಲೂಕ್ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಗೀತಾ ಮೇಡಮ್ ಅವ್ರಿಗೆ ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಸರ್ವೇಶ್ವರ ಅವರಿಗೆ ಅಧ್ಯಕ್ಷ ಆಗಿರ್ತಕ್ಕಂಥ ನಗರಸಭಾ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ವೇದಿಕೆ ಮೇಲೆ ಅಹಸೀಲರಾಗಿರ್ತಕ್ಕಂಥ ಮುಖ್ಯ ಭಾಷಣಕಾರ ಬಿ ನಾಗರಾಜ್ ಅವರಿಗೆ ನಮ್ಮ ಕಮಿಷನರ್ ಆಗಿರ್ತಕ್ಕಂಥ ಶ್ರೀಧರ್ ಅವರಿಗೆ ಹಾಗೂ ನಮ್ಮ ಬಿ ಯು ಆಗಿರ್ತಕ್ಕಂಥ ರಾಮಚಂದ್ರಪ್ಪ ಅವರಿಗೆ ವೇದಿಕೆ ಮೇಲೆ ಅದೇ ಜನಾಂಗದಲ್ಲಿ ಹುಟ್ಟಿ ಒಬ್ಬ ಎಕ್ಸೈಸ್ ಡಿ ಸಿ ಅಧಿಕಾರಿ ಆಗಿರ್ತಕ್ಕಂಥ ರಮೇಶ್ ಅವ್ರಿಗೆ ಹಾಗೂ ಒಬ್ಬ ಪೊಲೀಸ್ ಅಧಿಕಾರಿ ಆಗಿರ್ತಕ್ಕಂಥ ಅಂಜಪ್ಪು ಅವರಿಗೆ ವೇದಿಕೆ ಮೇಲೆ ಹಸಿಲರಾಗಿರ್ತಕ್ಕಂಥ ಕಸು ಹಾಗೂ ವಾಲ್ಮೀಕಿ ಅಧ್ಯಕ್ಷರಾಗಿರ್ತಕ್ಕಂಥ ರಾಮಾಂಜವರು ಕಾರ್ ನಾರ್ಶೀಲಣ್ಣವರು ಹಾಗೂ ನಮ್ಮ ದುರ್ಯೋಧರಾಗಿರ್ತಕ್ಕಂಥ ಸಿ ವಿ ಗೋಪಾಲ್ ಅವರು ಹಾಗೂ ವೇದಿಕೆ ಮೇಲೆ ಹಾಸಲರಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ನಾಯಕರು ಹಾಗೂ ವೇದಿಕೆ ಮೇಲೆ ಹಸಿಲರಾಗಿರ್ತಕ್ಕಂಥ ನಮ್ಮ ಸೋಮಣ್ಣವರು ಹಾಗೂ ನಮ್ಮ ಬಿ ಎಡ್ ಅವರು ಮತ್ತು ಸೋಮೇಶ್ವರ ಅವರು ನಮ್ಮ ಅಲ್ಲಪ್ಪ ಅವರು ವಿಜಯಕುಮಾರ್ ಅವರು ಮೆಕ್ಯಾನಿಕ್ ಅವರು ನಮ್ಮ ಕಲಾ ತಂಡ ಆಗಿರ್ತಕ್ಕಂಥ ನಮ್ಮ ನಮ್ಮ ಗಿರುಳ್ಳಿ ಸತೀಶ್ ಮತ್ತು ಜಗದೀಶ್ ತಂಡದವರು ಇವತ್ತಿನ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕಾರ್ಯಕ್ರಮಕ್ಕೆ ಎಲ್ಲರೂ ಇವತ್ತು ಎಲ್ಲರೂ ಇವತ್ತು ಸೇರಿ ತಾಲೂಕಿನ ಆಡಳಿತದ ಅಧಿಕಾರಿಗಳೆಲ್ಲ ಸೇರಿ ಇಷ್ಟು ವಿಜೃಂಭಣೆಯಿಂದ ಕಾರ್ಯಕ್ರಮನ ನಡೆಸಿಕೊಟ್ಟಿದ್ರೆ ಸಂಸದ ವಿಜಯಕುಮಾರ್ ಸರ್ ಅವರು ಮಾತಾಡ್ತಾ ಇದ್ರು ನೋವನ್ನು ತೋಡ್ತಾ ಇದ್ರು ಇವತ್ತು ಜನಾಂಗ ಕಡಿಮೆ ಇದೀವಿ ಜನಾಂಗ ಕಡಿಮೆ ಇದೀವಿ ಅಂತ ಇದೇ ಅಂಬೇಡ್ಕರ್ ಅವರ ಬಯಸಿದ್ದು ಏನ್ ಬಯಸಿದ್ರೆ ಅವೇರ್ನೆಸ್ ನ ಬಯಸ್ತಾ ಇರೋದು ಅಸ್ಪೃಶ್ಯತನ ತೊಲಗಬೇಕು ಅಂತಂದ್ರೆ ನಮ್ಮಲ್ಲಿ ಅವೇರ್ನೆಸ್ ಆಗ್ಬೇಕು ಅವೇರ್ನೆಸ್ ಆಗದ ಜಾಗದಲ್ಲಿ ಅಸ್ಪೃಶ್ಯತೆ ತೊಲಗಲ್ಲ ಅಂತ ಹೇಳ್ತಾ ಇದ್ರು ಈಗಲೂ ಕೂಡ ನಾವು ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಓದ್ತಾ ಇರ್ತೀವಿ ನೋಡ್ತಾ ಇರ್ತೀವಿ ಇಡೀ ಕರ್ನಾಟಕ ರಾಜ್ಯ ಬಂದ ಬಿಟ್ಟು ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಯಾವ್ದೋ ಒಂದು ಪತ್ರಿಕೆ ನೋಡ್ತಾ ಇರ್ತೀವಿ ಅಸ್ಪೃಶ್ಯತೆ ಯಾವ ದಲಿತ ಹೆಣ್ಮಗಳು ಮಗು ನೀರು ತಗೊಂಡೋಗಿ ಊರೆಲ್ಲ ಗಟ್ಟಾಕೋದು ಬಡಿಯೋದು ಯಾವುದೋ ದಲಿತ ಹೆಣ್ಮ ಗಣ್ಮ ತಪ್ಪು ಅಂತ ದೇವರು ಮುಟ್ಟಿದಿಕ್ಕೆ ಎಲ್ಲೂ ಮೇಡಮ್ ಮುಳಬಾಗ ತಾಲೂಕಿನ ಮಾರೂರು ತಾಲೂಕಲ್ಲಿ ಇದೇ ಆರ್ತಿಗಳು ಹಿಂದ್ಗಡೆ ಒಬ್ಬ ಹುಡುಗ ದಲಿತ ಹುಡುಗ ದೇವರ ಕಂಬ ಕಡೆ ಇಡೀ ಊರನ್ನ ಬಹಿಷ್ಕಾರ ಮಾಡಿದ್ರು ಇನ್ನು ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ ನಿಮ್ಮಲ್ಲಿ ಸಮಾನತೆ ನಿಮ್ಮಲ್ಲಿ ಆರ್ಥಿಕತೆ ನಿಮ್ಮಲ್ಲಿ ಒಗ್ಗೊಟ್ಟು ಬರದೇ ಇದ್ರೆ ಈ ಅಶ್ವತಿಯನ್ನು ತೊಲಗಲ್ಲ ಅಂತ ಅಂಬೇಡ್ಕರ್ ಮೊದಲೇ ಬಯಸಿದ್ರು ನಮ್ಮಲ್ಲಿ ರಾಜಕಾರಣ ಬಂದಾಗ ರಾಜಕಾರಣ ಮಾಡ್ಬೇಕು ಬಟ್ ಆದ್ರೆ ಈ ತರ ಬಂದಾಗ ಅಸ್ಪೃಶ್ಯತೆ ಆರ್ಥಿಕತೆ ಸಮಾನತೆ ಬಂದಾಗ ನಾವೆಲ್ಲ ಒಗ್ಗಟ್ಟಾಗದೇ ಇದ್ರೆ ನೀವೆಲ್ಲ ಒಗ್ಗಟ್ಟರೆ ಇನ್ನು ನೂರು ವರ್ಷಗಳಾದ್ರೂ ಕೂಡ ಈ ಅಸ್ಪೃಶ್ಯವಸ್ಥೆ ಆಗಲ್ಲ ಇದನ್ನ ದಯವಿಟ್ಟು ಎಲ್ಲಾ ಮುಖಂಡರು ಇದನ್ನ ಅರ್ಥ ಮಾಡ್ಕೊಂಬಿಟ್ಟು ಬಹುಶಃ ನಾನು ಒಬ್ಬ ಶಾಸಕನಾಗಿದ್ದೀನಿ ಶಾಸಕ ಬದ್ಧರಾಗಿ ಪ್ರಜಾಪ್ರಭುತ್ವದಲ್ಲಿ ಶಾಸಕನಾಗಿದ್ದೀನಿ ಅಂದ್ರೆ ಬಹುಶಃ ಮಹಾನ್ ಮಾಡಿಕೊಂಡಿರ್ತಕ್ಕಂಥ ಭಿಕ್ಷೆ ಅಂತ ಹೇಳಬಹುದು ಇವತ್ತು ನನ್ನಂತ ಶಾಸಕರು ವಿಧವಂತರು ಒಂದು ವಿಧಾವಂತನಾಗಿ ಒಬ್ಬ ಶಾಸಕನಾಗಿ ಒಂದು ಹುತುಮೆಯಾಗಿ ಸಾವಿರಾರು ಜನ ಕೆಲಸ ಕೊಟ್ಟಿದ್ರೆ ಭವಿಷ್ಯ ಆ ಮಹಾನ್ ಭಾವ ನಮ್ಗೆಲ್ಲ ಆಗ್ತಾ ಇರಲಿಲ್ಲ ವರ್ಷ ಅರ್ಥ ಮಾಡ್ಕೊಳ್ಳು ನಮ್ಮಲ್ಲಿ ಯಾವತ್ತು ಚೇತರಿಸು ತಯಾರಾಗುತ್ತೋ ಅಷ್ಟು ನಮ್ಮ ತರಗಲ್ಲ ವರ್ಷ ಇದನ್ನ ಅರ್ಥ ಮಾಡ್ಕೊಬೇಕು ಸಾಕಷ್ಟು ಕೂಡ ಭಾರತದ ಅಂಬೇಡ್ಕರ್ ಆಗಿರ್ತಕ್ಕಂಥ ಸಾಹೇಬರು ಬರೀ ದಲಿತ ಸಮಾಜಕ್ಕೆ ಸೀಮಿತರಾಗಿಲ್ಲ ಅವರೊಂದು ಯೂನಿವರ್ಸಲ್ ಜಗತ್ತಿಗೆ ಮಾದರಿ ಆಗಿರ್ತಕ್ಕಂಥ ಮಹಾನ್ ಭಾವ ಆಗಿದ್ದ ಬಹುಶಃ ಮುಳಬಾಗ ತಾಲೂಕಲ್ಲಿ ಮೊಟ್ಟ ಮೊದಲ ಬಾರಿಗೆ ಜಯಂತಿನ ಆಚರಣೆ ಮಾಡಕಂತ ಅವಕಾಶವನ್ನ ನಮ್ಗೆ ಸಿಕ್ಕಿದ್ದಕ್ಕೆ ಬಹುಶಃ ಇದು ಸುವರ್ಣ ಅವಕಾಶ ಅಂತ ನನ್ ಬಯಸ್ತೀನಿ ಅಂತ ಹೇಳ್ಬೋದು ಬಹುಶಃ ನಾನು ನನ್ನನ್ನು ಒಂದು ಒಂದು ಪುಸ್ತಕದಲ್ಲಿ ಹೋದ ಆ ಕಿಚ್ಚು ಅಸ್ಪೃಶ್ಯತೆ ಕಿಚ್ಚು ದಲಿತ ಒಂದು ಕಿಚ್ಚು ಬಹುಶಃ ಅವರು ಹುಟ್ಟುತ್ತ ತಯಾರಾಗಿದೆ ಅಂತ ಹೇಳ್ಬೋದು ಬಹುಶಃ ಬಾಲ್ಯದಲ್ಲಿ ಅವ್ರು ಹೋಗ್ಬೇಕಾದ್ರೆ ಎಲ್ಲಾ ಮಕ್ಕಳನ್ನು ಮುಂದೆ ಕುರಿಸಿದಾಗ ಇವನ್ನ ಬಾಗಲಿಂದ ಆಚೆ ಕೂರಿಸ್ತಾರೆ ಬಹುಶಃ ಆ ಮಗು ಆ ವೇದನೆ ಆ ಹೃದಯ ಒಂದು ಮಾತು ವೇದನೆ ಅವರ ಕಣ್ಣು ಎಲ್ಲ ಮಾಸ್ಟರ್ ಮೇಲೆ ಇಲ್ಲಂತೆ ಆ ಕೂತ್ಕೊಂಡು ಬೆಂಚ್ ಮೇಲೆ ಎಲ್ಲರೂ ಬೆಂಚ್ ಮೇಲೆ ಕುತ್ಕೊತ ಇದ್ರಂತೆ ಅದು ಮರದ ಒಂದು ಬೆಂಚ್ ಮೇಲೆ ಇವರು ಮಾತ್ರ ಹಳೇ ಗೋಳೆಚ್ಚಿಲ್ಲ ಅಂದ್ಕೊಂಡು ಆಚೆ ಕೂರಿಸ್ತಾ ಇರಂತೆ ಆ ಬಾಯಾರಿಕೆಯಿಂದ ತತ್ತರಿಸಿದ್ರೆ ಆ ಬಾಯಾರಿಕೆಯಿಂದ ಮೇಷ್ ಕೇಳಿದಾಗ ಆ ರಾಧಾ ಕೇಳಿದಾಗ ನೀರ್ ಬಂದು ಬಯಗಾಗ್ತಾ ಇದ್ರಂತೆ ನೀರೊಂದು ಕೈಗಾಗ್ತಿದ್ರಂತೆ ಸೊ ಅವತ್ತಿಂದ ಆ ಕಿಚ್ಚಿನ ದಿಟ್ಟು ಆ ಕಿಚ್ಚಿನ ಬೆಳೆದು ಬಹುಶಃ ನಾನು ಜೀವನದಲ್ಲಿ ಯಾರು ಆದಷ್ಟು ನೋವುಗಳನ್ನ ಅವಮಾನಗಳನ್ನ ಅನುಭವಿಸ್ತಾರೆ ಬಹುಶಃ ನನಗೊತ್ತಿರೋಪಾಡಿಗೆ ಅವರೇ ಮುಂದೆ ದೊಡ್ಡ ಮಟ್ಟಕ್ಕೆ ವ್ಯಕ್ತಿ ಇಲ್ಲ ಆಗ್ತಾರೆ ಫಸ್ಟ್ ನೋವುಗಳು ಮತ್ತು ಅನುಮಾನಗಳು ಅವಮಾನಗಳನ್ನ ಯಾರು ಬರೆಸ್ತೀವಿ ಅವಮಾನಗಳನ್ನ ಯಾರು ಬರಿಸ್ತೀವಿ ಯಾರಲ್ಲಿ ಆ ಇರ್ತದೆ ಬಹುಶಃ ಆ ಕಿಚ್ಚು ಒಬ್ಬ ವ್ಯಕ್ತಿ ಬದಲಾವಣೆಗೆ ಸಮಾಜದ ಒಂದು ಬದಲಾವಣೆಗೆ ನಾವು ಮಾರ್ಗವಾಗ್ತೀವಿ ಇವತ್ತು ಸಾವಿರದ ಎಂಟುನೂರ ಮೂವತ್ತ ಹುಟ್ಟಿರತಕ್ಕಂಥ ಹುಟ್ಟಿರ್ತಕ್ಕಂಥ ಮಹಾನ್ ಭಾವ ಮಧ್ಯಪ್ರದೇಶದಲ್ಲಿ ಹುಟ್ಟಿ ಅವರ ಒಂದು ಜೀವನವನ್ನ ಮಹಾರಾಷ್ಟ್ರದಲ್ಲಿ ಬೆಳೆಸಿ ಇವತ್ತು ಸಾಕಷ್ಟು ಮೂವತ್ತೆರಡು ಡಿಗ್ರಿಗಳು ನಾನು ಅದೇ ನಮ್ಮ ಇವರು ಹೇಳ್ತಾ ಇದ್ವಿ ಯಾರು ನಮ್ಮ ತಹಸೀಲ್ದಾರ್ ಮೂವತ್ತೆರಡು ಡಿಗ್ರಿನ ಇವತ್ತು ಒಂದು ಡಿಗ್ರಿ ತೊಗೊಳಕ್ಕೆ ಮೂರ್ಸು ತೊಡಿತೀವಿ ನಾವು ಮೂರು ತೊಡಿತೀವಿ ಒಂದು ಡಿಗ್ರಿ ತೊಗೊಳಕೆ ಮೂವತ್ತೆರಡು ಡಿಗ್ರಿ ಭವಿಷ್ಯ ಒಬ್ಬ ದಲಿತ ಇರ್ತಕ್ಕಂಥ ಒಂದು ಆ ಕಿಚ್ಚು ಆ ಮಹಾನ್ಮಾರ್ ಇರ್ತಕ್ಕಂಥ ಕಿಚ್ಚು ಈ ಮಟ್ಟಕ್ಕೆ ಬಂದು ನಿಂತಿದೆ ಭವಿಷ್ಯ ಅಸ್ಪೃಶ್ಯತೆ ಅಸ್ಪೃಶ್ಯತೆ ನಾನು ಕೂಡ ಮೂವತ್ತು ಮೂವತ್ತೈದು ವರ್ಷಗಳಿಂದ ಈ ಮುಳುಭಾಗಲು ಒಂದು ಪರಿಚಯ ಇದೆ ಮುಳುಬಾಗಲೂ ಹುಡ್ತೇನೆ ಬಂದ್ ನಾನು ನನ್ನ ತಾಯಿಯ ಒಟ್ಟು ಬಂದಾಗ ನಾನು ಅಲ್ಲ ನೋಡ್ತಾ ಇದ್ದೇನೆ ಬಹುಶಃ ನಾನು ಕೂಡ ಶನಿವಾರ ಭಾನುವಾರ ಬಂದಾಗ ಎಲ್ಲ ಊರ್ನೂ ಸುತ್ತ ನಾನು ಯಾಕಂದ್ರೆ ನನ್ನ ಮೇಲೆ ಡಾಕ್ಟರ್ ಐತೆ ಅವತ್ತು ನಮಗೂ ಕೂಡ ಕೆಲವು ಕಹಿಗಡಿಯಲ್ಲಿ ಇಳಿದಿವೆ ಈ ಟೈಮಲ್ಲಿ ಇರೋದು ಸುಳ್ಳು ತಪ್ಪಾಗುತ್ತೆ ಸಾಕಷ್ಟು ಅವಮಾನ ಕೂಡ ನಾವು ಪಟ್ಟಿದ್ವಿ ಹೌದಾ ಹಿಂಗೆಲ್ಲ ಇದ್ಯಾ ಇವತ್ತು ಇದೆಯಾ ಬಹುಶಃ ದಯವಿಟ್ಟು ನೀವುಗಳು ಒಂದು ಅರ್ಥ ಮಾಡ್ಕೋಬೇಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾತಾಡಿದ್ದಾರೆ ಎಲ್ಲಿ ವಿದ್ಯಾರ್ಥಿಯನ್ನ ಕಮ್ಮಿ ಮಾಡ್ತೀವಿ ನಿಮ್ಮ ಮಕ್ಕಳಿಗೆ ಸಮಾನತೆ ಅಲ್ಲ ವಿದ್ಯಾರ್ಥಿಯನ್ನ ಕಮ್ಮಿ ಮಾಡ್ತೀವಿ ಅರ್ಹತೆ ಕೊಡಿ ವಿದ್ಯಾರ್ಥಿ ಕೊಡಿ ಒಂದು ದೊಡ್ಡ ಅಧಿಕಾರಿಗಳಾಗ್ಲಿ ಈ ಅಸ್ಪೃಶ್ಯ ಪೋಷ ತೊಂದಬೇಕಾದ್ರೆ ಅದು ನಮ್ಮ ಕೈಯಲ್ಲೇ ಇದೆ ನಮ್ಮ ಕುಟುಂಬದ ಮಕ್ಕಳಿಗೆ ನಮ್ಮ ಸಮಾಜದ ಮಕ್ಕಳಿಗೆ ಯಾವತ್ತು ವಿದ್ಯಾರ್ಥಿಯನ್ನು ಕೊಡ್ತೀವಿ ವಿದ್ಯಾಭ್ಯಾಸವನ್ನು ಕೊಡ್ತೀವಿ ವರ್ಷ ಮನವೊಮ್ಮೆ ಅಂಬೇಡ್ಕರ್ ಅನ್ನು ಆಗ್ತಾಯಿದೆ ಸ್ನೇಹಿತರೆ ದಯವಿಟ್ಟು ಅರ್ಥ ಮಾಡಿಕೊಂಡು ಅಂಬೇಡ್ಕರ್ ಮಾತು ಹೇಳ್ತಿದ್ರಿ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ವಿದ್ಯಾರ್ಥಿ ಅಸ್ಪೃಶ್ಯತೆ ಒಂದು ವಿದ್ಯಾರ್ಥಿಯ ರಥವನ್ನ ಒಂದು ತಂದು ನಿಲ್ಲಿಸಿದ್ದೇನೆ ಮುಂದಿನ ಪೀಳಿಗೆ ನಿಮಗೆ ಸಾಧ್ಯವಾದ್ರೆ ಈ ರಥವನ್ನು ಮುಂದೆ ತಗೊಂಡೋಗಿ ದಯವಿಟ್ಟು ಹಿಂದೆ ತಗೊಂಡೋಗ್ಬಿಡಿ ದಯವಿಟ್ಟು ಅಂತ ಅದನ್ನೊಂದು ಬುಕ್ಕಲ್ಲಿ ಎಲ್ಲೋ ಎಲ್ಲ ಮೆನ್ಷನ್ ಮಾಡಿ ವರ್ಷ ಎಲ್ಲೋ ಒಂದು ಕಡೆ ನಾನು ಕೂಡ ಹೇಳ್ತಾ ಇದ್ದೆ ರಾಜಕೀಯ ಅಂತ ಬಂದಾಗ ಎಲ್ಲ ಒಂದು ಕಡೆ ತುಂಬಾ ಶೋಷಿಲಾಗಿರ್ತಕ್ಕಂಥ ವ್ಯಕ್ತಿ ತುಂಬಾ ವಂಚರಾಗಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಡಾಕ್ಟರ್ ಅಂಬೇಡ್ಕರ್ ಇವತ್ತು ಡೆಲ್ಲಿನಲ್ಲಿ ಅವರು ಎಂ ಪಿ ಆಗ್ಬಿಡ್ತಾರೆ ಎಲೆಕ್ಷನ್ ಆಗ್ಬಿಡ್ತಾರೆ ಸಾಕಷ್ಟು ಪಾರ್ಟಿಗಳು ಅವರು ಅಡ್ಡಗಟ್ಟಿ ಅವರು ಎಂ ಪಿ ಸೋಲಿಸ್ತಾರೆ ಸಾಕಷ್ಟು ಒಂದು ನ್ಯಾಷನಲ್ ಪಾರ್ಟಿಗಳು ಹೆಸರು ಹೇಳೋದು ಬೇಡ ಅವ್ರು ಸತ್ತಾಗ ದೆಹಲಿಯಲ್ಲಿ ಜಾಗ ಕೊಡಲ್ಲ ಅವ್ರು ಚೆನ್ನಾಗಿ ಯೂಸ್ ಮಾಡ್ಕೊಂತಾರೆ ದೆಹಲಿ ಜಾಗ ಕೊಡಲ್ಲ ಅದೇ ಸಮಾನತೆಯನ್ನು ಬಿಟ್ಟು ಸಾಕಷ್ಟು ಅಸಮಾನತೆಯನ್ನು ತೋರಿಸಿರ್ತಕ್ಕಂಥ ಇವತ್ತು ಸರ್ಕಾರ ಸಾಕಷ್ಟು ವಿಚಾರಗಳಲ್ಲಿ ಅವ್ರಿಗೆ ಮೋಸ ಆಗಿದೆ ಅವತ್ತು ನನಗಾಗಿರ್ತಕ್ಕಂಥ ಮೋಸ ನನಗಾಗಿರ್ತಕ್ಕಂಥ ವಂಚನೆ ನನ್ನ ಜನ ಕಾಕ್ಬಾರ್ದು ಅನ್ನೋ ಕಾರಣಕೋಶವಾಗಿ ಅವತ್ತು ಎದ್ದೇಳಿ ಎದ್ದೇಳಿ ನಿಮ್ಮ ಹೋರಾಟವನ್ನ ನಿಮ್ಮ ಹಕ್ಕುಗಳ ಹೋರಾಟದಿಂದ ಪಡ್ಕೊಳ್ಳಿ ಅಂತ ಹೇಳ್ತಾ ಒಂದು ಸಂದೇಶವನ್ನು ಸಾರಿ ಸಾಕಷ್ಟು ವಿಚಾರ ದಾರಿದೀಪ ಆಗಿದ್ದಾರೆ ಅಂಬೇಡ್ಕರ್ ಅವರು ಒಂದು ಪುಟ್ಟ ಕವಿತೆ ಹೇಳ್ತೀನಿ ಪ್ರಭಾಚ ಪ್ರಜಾಪ್ರಭುತ್ವಕ್ಕೆ ನಾಯಕನಾಗಿ ಸಮಸ್ಯೆಗಳಿಗೆ ಪರಿಹಾರಕರನಾಗಿ ಸಮಾಜಕ್ಕೆ ನ್ಯಾಯ ಆಗಿ ದೇಶಕ್ಕೆ ಆಸ್ತಿ ಆಗಿರ್ತಕ್ಕಂಥ ಭಾರ ರತ್ನವೇ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಇವತ್ತು ಭವಿಷ್ಯ ಸ್ವತಂತ್ರ ಸಮಾನತೆ ಸ್ವತಂತ್ರ ಸಮಾನತೆ ಭಾವುತ್ವ ವ್ಯಕ್ತಿತ್ವದ ಘನತೆ ನಮ್ಮ ಭಾರತ ಕಾನೂನು ಸಂಹಿತೆ ಸರ್ವ ಸಮರ್ಥ ದೇವರೇ ಮತ್ತೊಮ್ಮೆ ಹುಟ್ಟಿಬಾ ಅವರೇ ನಮ್ಮ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಇವತ್ತು ದಯವಿಟ್ಟು ಎಲ್ಲ ನನ್ನ ನಾಯಕರು ಸಮಾನತೆಯನ್ನು ಬೆಳೆಸಿ ಒಂದಂತೂ ನಿಜ ನಾವು ಹುಟ್ಟಿದೀವಿ ಸಾಯ್ತೀವಿ ಎಲ್ಲ ಪ್ರತಿಯೊಬ್ಬನೂ ಕೂಡ ಹುಟ್ಟಿದೀವಿ ನಾವು ಸಾಯ್ತೀವಿ ಹುಟ್ಟು ಸಾವುಗಳ ಮತ್ತೆ ಈ ಅಸ್ಪೃಶ್ಯತನ್ನು ಕಲಿಸ್ಬೇಕಾದ್ರೆ ಅದು ಒಂದೇ ದಾರಿ ವಿದ್ಯಾರ್ಥಿ ಎಜುಕೇಶನ್ ಓದ್ಬೇಕು ನಾವು ನಮ್ಮ ಮಕ್ಕಳು ಓದ್ಬೇಕು ಒಳ್ಳೆ ಅಧಿಕಾರಿ ಇವತ್ತು ಎಷ್ಟೋ ಜನ ಕುರಿತಕ್ಕ ತಂದೆ ತಾಯಿಗಳು ನಾನು ನೋಡ್ತಾ ಇದೀನಿ ಅವರ ಮಕ್ಕಳ ಅಧಿಕಾರಿಗಳನ್ನ ಮಾಡಿ ಕೆಳಗಡೆ ಕೂತವ್ರು ಅವರ ಮಕ್ಕಳ ಟಾಪ್ ಆಫೀಸರ್ ಕೆಳಗಡೆ ಕೂತವ್ರಿ ಅದು ವಿದ್ಯಾರ್ಥತೆ ಅದು ಸಮಾನತೆ ದಯವಿಟ್ಟು ಸಮಾನತೆಯನ್ನು ಪಡಬೇಕಾದ್ರೆ ಈ ರಾಜಕೀಯ ವಾತಾವರಣಗಳನ್ನ ಬಿಟ್ಟು ಈ ರಾಜಕೀಯ ತುಮನಾಟಗಳನ್ನ ಬಿಟ್ಟು ಈ ರಾಜಕೀಯ ಇನ್ನೊಂದು ಆಟಗಳನ್ನು ಬಿಟ್ಟು ನಮ್ಮ ಮಕ್ಕಳಲ್ಲಿ ವಿದ್ಯಾರ್ಥಿಗಳನ್ನು ಯಾವತ್ತು ನಾವು ಕಾಪಾಡ್ತೀವಿ ಒಗ್ಗಟ್ಟನ್ನ ಯಾವತ್ತು ಸಮುದಾಯದಲ್ಲಿ ಕಾಪಾಡ್ತೀವಿ ವರ್ಷ ಮುಂದಿನ ದಿವಸ ನಾವು ದೊಡ್ಡ ಮಟ್ಟಕ್ಕೆ ಬೆಳಿತೀವಿ ಅಂತ ಹೇಳ್ತಾ ಬಹುಶಃ ಈ ಸಮಾರಂಭದಲ್ಲಿ ಈ ಒಂದು ಆಚರಣೆಯಲ್ಲಿ ಏನಾದ್ರೂ ಅರ್ಚನೆ ಆಗಿದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಬೇರೆ ವರ್ಷಕ್ಕೆ ಬಂದು ಅವಕಾಶ ಮಾಡ್ಕೊಡಿ ನಮಗೂ ಸ್ಪೆಷಲ್ ಮಾಡಿದ್ವಿ ಸುಮಾರು ಜನ ಬರ್ತಾರೆ ಸಾವಿರಾರು ಜನ ಬರ್ತಾರೆ ಅಂತ ಮಾಡಿದ್ವಿ ಅವರೆಲ್ಲ ಕಂಪ್ಲೇಂಟ್ ಹೊಡ್ಕೊಂಡು ಆಚೆ ಇದ್ದಾರೆ ಕಂಪ್ಲೇಂಟ್ ಹೊಡ್ಕೊಂಡು ಡ್ಯಾನ್ಸ್ಕೊಂಡು ಆಚೆ ಇದ್ದಾರೆ ಇಲ್ಲಿ ಕೂರ್ಲಿಕ್ಕೆ ಆಗ್ತಾ ಇಲ್ಲ ಬಿಸಿಲರ್ ಕೂರ್ಲಿಕ್ಕೆ ಆಗ್ತಾ ಇಲ್ಲ ಎಲ್ರಿಗೂ ಊಟದ ವ್ಯವಸ್ಥೆ ಮಾಡಿದ್ವಿ ಎಲ್ರಿಗೂ ಊಟ ವ್ಯವಸ್ಥೆ ಮಾಡಿದ್ವಿ ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗು ಮತ್ತು ಮೆರುಗು ಇವತ್ತು ಈ ಒಂದು ಅಚ್ಚುಕಟ್ಟಾಗಿ ಇವತ್ತು ವ್ಯವಸ್ಥೆ ಮಾಡಿರ್ತಕ್ಕಂಥ ಎಲ್ಲ ನನ್ನ ತಾಡು ಕಡೆಗಾಣದಕ್ಕೆ ನಮನಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮ ಆಯೋಜನೆ ತುಂಬಾ ಕಷ್ಟಪಟ್ಟಿರ್ತಕ್ಕಂಥ ನಮ್ಮ ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಸಿಇಒ ಅವರು ಮತ್ತು ನಮ್ಮ ಸಿಒೋಷನ್ ನಮ್ಮ ಈವರು ಓರ್ ಮತ್ತು ಅವರು ತುಂಬಾ ಅಚ್ಚುಕಟ್ಟಾಗಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ ದಯವಿಟ್ಟು ಮುಂದಿನ ವರ್ಷಕ್ಕೆ ಇನ್ನೂ ಅತ್ಯುನ್ನತ ಒಂದು ಇದಕ್ಕೆ ತಗೊಂಡು ಹೋಗ್ತೀವಿ ಅಂತ ಹೇಳ್ತಾ ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮೆಲ್ಲರೂ ಒಗ್ಗಟ್ಟು ಇದೇ ರೀತಿ ಇರಲಿ ನಮ್ಗೆ ಏನಾದ್ರು ಅರ್ಚನೆಗಳಾಗಿದ್ದಾರೆ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಶಭೆ ಕೇಳುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಿರ್ತಕ್ಕಂಥ ನನ್ನ ಮಾ ನನ್ನ ಇಡೀ ಇದಕ್ಕೆ ದಾರಿದೀಪ ಮತ್ತೊಬ್ಬ ಶಾಸಕರಾಗಿರ್ತಕ್ಕಂಥ ಮಾತು ಮಿತ್ರರು ಇವತ್ತು ಮಾತು ಮಿತ್ರರು ವಿಶೇಷವಾಗಿ ನಾನು ನಿಮ್ಗೆ ಧ್ಯಾನ್ಸ್ ಹೇಳ್ತಾ ಇವತ್ತು ನಮ್ಮ ಮುಳಬಾಗಲ್ ತಾಲೂಕಿನ ಇವತ್ತು ಏನು ಇವತ್ತು ಎಲ್ಲ ರಂಗಗಳಲ್ಲೂ ಕೂಡ ನೀವು ಒಂದು ಪ್ರಚೋದಕರಾಗಿ ಅಂದ್ರೆ ಪ್ರಚೋದಿತರಾಗಿ ಮುಂದಿರ್ತಾ ಇದ್ರಿ ನಿಮಗೆ ಶುಭಾಶಯ ತಿಳಿಸ್ತಾ ಈ ಕಾರ್ಯಕ್ರಮ ಬಂದಿರತಕ್ಕಂಥ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮಾಡಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೂ ನಾನು ಒಂದ್ಸುತ್ತ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ ಮತ್ತೊಮ್ಮೆ ನನಗೆ ಸಾಕಷ್ಟು ಮನವಿಗಳನ್ನ ಮಾಡಿಲ್ಲ ಇವತ್ತಿಗೆ ನನ್ನ ಮನವಿಗಳನ್ನ ಮಾಡಿದ್ರು ಇವತ್ತು ಬಜಾರ್ ಬೀದಿಯನ್ನ ಅಂಬೇಡ್ಕರ್ ವೃತ್ತಿಯ ರಸ್ತೆಯನ್ನ ಮಾಡ್ಬೇಕಂತ ನನಗೆ ಮನವಿಯನ್ನ ಕೊಟ್ಟಿರ್ತಕ್ಕಂಥ ಸಂಘಟನೆ ಇವತ್ತು ರಸ್ತೆಯನ್ನು ಉದ್ಘಾಟನೆ ಮಾಡಿದ್ದೀನಿ ಇನ್ನು ಮುಂದೆ ಬಜಾರ್ ಬೀದಿ ಅಲ್ಲ ಅದು ಅಂಬೇಡ್ಕರ್ ರಸ್ತೆ ಅಂಬೇಡ್ಕರ್ ರಸ್ತೆಯಾಗಿ ಉದ್ಘಾಟನೆ ಮಾಡಿದ್ದೀನಿ ಇವತ್ತು ಕರ್ನಾಟಕ ರಾಜ್ಯದ ಎಲ್ಲ ಸಮುದಾಯದವರು ಕೂಡ ಹುಳಬಾಗಲ ತಾಲೂಕಿನ ಎಲ್ಲ ಸಮುದಾಯಕ್ಕೂ ಅವ್ರದೇ ಇರತಕ್ಕಂಥ ಚೌಲ್ಟಿ ಇದೆ ಅವ ಹೆಣ್ಣು ಮಕ್ಕಳು ಮಗು ಮಕ್ಕಳು ಮದುವೆ ಮಾಡ್ಕೊಳ್ಳಿಕ್ಕೆ ಚೌಲ್ಟಿ ಇದೆ ನಮ್ಮಲ್ಲಿ ಇಲ್ಲ ಇವತ್ತು ಅತಿ ಶೀಘ್ರದಲ್ಲಿ ಅತಿ ಶೀಘ್ರದಲ್ಲಿ ಮಹದೇವಪ್ಪರನ್ನ ಕರ್ಕೊಂಡು ಮಾನ್ಯ ಗ್ರಾಮದ ಸಚಿವರಾಗಿರ್ತಕ್ಕಂಥ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಮಾದೇವಪ್ಪನ ಕರ್ಕೊಂಡು ಅತಿ ಶೀಘ್ರದಲ್ಲೇ ನೆಕ್ಸ್ಟ್ ಮಂತ್ ಆಗಿರ್ಬೋದು ನೆಕ್ಸ್ಟ್ ಮಂತ್ ಎರಡು ತಿಂಗಳ ಒಳಗಡೆ ಅವ್ರು ಕರ್ಕೊಂಡ್ಬಂದು ಅತ್ಯುನ್ನತ ಒಂದು ನಾಲ್ಕು ಕೋಟಿ ವ್ಯವಸ್ಥೆಯಲ್ಲಿ ಒಂದು ಚೌಟ್ರಿ ಕಟ್ಟಲಿಕ್ಕೆ ಸಮುದಾನ ಪಡ್ಲಿಕ್ಕೆ ಉದ್ಘಾಟನೆ ಮಾಡಲಿಕ್ಕೆ ರೆಡಿಯಾಗಿದೆ ಅದನ್ನ ನಿಮ್ಮಿಂದಲೇ ಅನೌನ್ಸ್ ಮಾಡ್ಬೇಕಂತಿದೆ ಅದು ಅನೌನ್ಸ್ ಮಾಡ್ತಾ ಇದೀನಿ ಹಾಗೆ ಇವಾಗ ಏನು ನಮ್ಮ ಅಂಬೇಡ್ಕರ್ ಸ್ಟಾಚ್ಯೂ ಇವತ್ತು ತುಂಬಾ ವರ್ಷಗಳಾಗಿ ಅದನ್ನ ಇದಾಗ್ತಾ ಇದೆ ಮೈಸೂರು ಮಹಾರಾಜರ ಆಸ್ಥಾ ಇರ್ತಕ್ಕಂಥ ಗೋಪುರವನ್ನ ರಸ್ತೆಯ ಗೋಪುರವನ್ನ ಸುತ್ತಲ ಗೋಪುರವನ್ನ ಸುಮಾರು ಎಪ್ಪತ್ತೈದು ಲಕ್ಷ ರೂಪಾಯಿ ವ್ಯವಸ್ಥೆಯಲ್ಲಿ ಕೂಡ ಅಂಬೇಡ್ಕರ್ ಸ್ಟಾಚು ವ್ಯವಸ್ಥೆ ಮಾಡ್ಲಿಕ್ಕೆ ಇವತ್ತು ಅನೌನ್ಸ್ ಮಾಡ್ತಾ ಇದ್ದೀನಿ ವ್ಯವಸ್ಥೆ ಮಾಡಿಕೊಡ್ತೇನೆ ಸಾಕಷ್ಟು ಜನ ವಂಚನಾಗಿರ್ತಕ್ಕಂಥ ಸಾಕಷ್ಟು ಜನ ಸೈಟ್ ಇಂದ ಮನೆ ಇಲ್ಲ ಮನುಷ್ಯರಾಗಿರ್ತಕ್ಕಂಥ ದಲಿತ ಕುಟುಂಬದವರಿಗೆ ಹಕ್ಕುಪತ್ರ ಕೊಡ್ತಕ್ಕಂಥ ಕಾರ್ಯಕ್ರಮ ಡೇಟ್ ವನ್ನ ಇವಾಗಲೇ ನಾನು ದಾಸನ ಕೇಳಿದ್ದೀನಿ ಇವೆಲ್ಲ ಕಾರ್ಯಕ್ರಮವನ್ನು ಕೂಡ ನಾನು ಮಾಡಿಕೊಟ್ಟು ಇಡೀ ಮುಡಬಾಗಲ ತಾಲೂಕಲ್ಲಿ ಎಲ್ಲ ದಲಿತರಿಗೆ ಸ್ಮಶಾನ ಇಲ್ವೋ ಶ್ವಶ ನಾವು ಕುರಿಸಿ ಜಾಗ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಈಗಾಗಲೇ ನಾವು ಹಮ್ಮಿಕೊಂಡಿದೀವಿ ಆ ಕಾರ್ಯಕ್ರಮ ಮಾಡಿ ನೆಕ್ಸ್ಟ್ ತಿಂಗಳ ಕಾರ್ಯಕ್ರಮ ಮುಗಿಸ್ತೀರಂತೆ ಅಂತ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಒಂದಿಸ್ತಾ ಮತ್ತೊಮ್ಮೆ ನಾನು ಮತ್ತೊಮ್ಮೆ ಮತ್ತೊಮ್ಮೆ ನಾನು ಕೇಳೋದಂದೇ ಬಹುಶಃ ನನ್ನ ಹಳೆ ಬರದಲ್ಲಿ ಶಾಸಕರಾಗಬೇಕಂತ ಬರ್ತಿತ್ತು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಆ ಸಮುದಾಯದ ಶಾಸಕ ಅಡಿಯಲ್ಲಿ ನಾನು ಶಾಸಕನಾಗಿದ್ದೀನಿ ಅದಲ್ವಾ ದಯವಿಟ್ಟು ಆ ಶಾಸಕರ ಒಂದು ಕರ್ತವ್ಯವನ್ನ ಶಾಸಕರ ಜವಾಬ್ದಾರಿಯನ್ನ ನಾನು ನಿರ್ವಹಿಸ್ತಾ ಇದ್ದೀನಿ ಯಾವ ಜಾತಿ ಭೇದ ಕೂಡ ಹಿಂದೆ ಯಾವ ಪಕ್ಷಪಾತ ಕೂಡ ಹಿಂದೆ ಇವತ್ತು ಅಂಬೇಡ್ಕರ್ ಜಯಂತಿಯನ್ನು ನಮ್ಮೆಲ್ಲ ನಾಯಕರನ್ನ ಕೂರಿಸಿ ಅಂಬೇಡ್ಕರ್ ಜಯಂತಿಯನ್ನು ಮಾಡಿದ್ದೀನಿ ನನಗೆ ಪ್ರತ್ಯಕ್ಷವಾಗಿ ಪ್ರವೇಶವಾಗಿ ಹೆಲ್ಪ್ ಮಾಡಿರ್ತಕ್ಕಂಥ ಗೊಲ್ಲಾ ವೆಂಕಟೇಶ್ ಅವ್ರಿಗೆ ಕಾರ್ ಶ್ರೀನಿವಾಸ್ ಅವರಿಗೆ ನಮ್ಮ ಕಸು ಎಂಟ್ರಾಮ ಸಿ ವಿ ಗೋಪಾಲ್ ಅವ್ರಿಗೆ ನಮ್ಮ ಜಗದೀಶ್ ಅವ್ರಿಗೆ ಅಂಬರೀಷ್ ಅವ್ರಿಗೆ ಮತ್ತೊಮ್ಮೆ ಎಲ್ಲ ನನ್ನ ಸರ್ವ ಅಧಿಕಾರಿಗಳಿಗೆ ಮತ್ತು ಪಿಡಿಒಗಳಿಗೆ ನನ್ನೆಲ್ಲ ಈ ಕಡೆ ಗೊತ್ತಿರ್ತಕ್ಕಂಥ ಹೆಸರು ಕಾಗಲ್ಲ ಒಬ್ಬರು ಮಿಸ್ ಆದ್ರೆ ತಪ್ಪಾಗುತ್ತೆ ನಾನು ಎಲ್ಲ ನನ್ನ ದಲಿತ ಕುಟುಂಬ ನಾಯಕರಿಗೆ ನಮ್ಮ ನನ್ನ ಸಂಸ್ಥೆ ನನ್ನ ಮಾತುಕರಿಸಿ